ಆತ್ಮೀಯ ರೈತ ಬಂದವರೇ, ಎಲ್ಲರಿಗೂ ನಮಸ್ಕಾರ. ಪ್ರಸ್ತುತ ನಾವು ನಮ್ಮದೇ ಹೊಲದಲ್ಲಿದ್ದೀವಿ. ಅಕ್ಕ, ಇದ್ರೊಳಗೆ ಹೊಡಿಬೇಡ್ರಿ ಕಣಕ್ಕ, ಮತ್ತೆ ಹೊಡ್ಕೊಂಡು ಹೋಯ್ತಿರಲ್ಲಕ್ಕ. ಮತ್ತೆ ಯಾವ್ದು ಇಲ್ಲಿ ಹೆಜ್ಜೆ ಇರೋದು? ಎರಡು ಎಕರೆಗೆ ಎಳ್ಳಾಕಿದ್ದೆ, ಒಂದು ಸಾಲು ಅಲ್ಬೆ ಹೊಡೆದಿದ್ದೆ, ಎರಡು ಸಾಲು ಹೊಡೆದಿದ್ರೆ ಸರಿ ಯಾರದು. ಸ್ವಲ್ಪ ದಟ್ಟ ಆಗ್ಬಿಟ್ಟೈತೆ, ಕಳೆನೂ ಚೆನ್ನಾಗತ್ತೈತೆ. ನೋಡೋಣ, ಎಳ್ಳು ಎದ್ದಾಳುತ್ತಲ್ಲ, ಮಿಕ್ಕೆಬೋದು ಅನ್ಕೊಂಡಿನಿ. ಹೆಂಗಾತ್ ನೋಡೋಣ. ಈ ಕಡೆ ಎಲ್ಲ ತೆಳಗಾಗ್ಬಿಟ್ಟೈತೆ, ಎಲ್ಲ ಪುಡಿ ಆಗ್ತೈತೆ. ತೊಳಿಬೇಕಾರೆಲ್ಲ ವಿಡಿಯೋ ಮಾಡ್ಕೋಣ ಅಂತ ಅನ್ಕೊಂಡಿದ್ದೆ. ನಾ ಅಪ್ಪಾಜಿ ಚೆಲ್ಲಿತ್ತು, ನಾನೇ ಪವರ್ ವೀಡರ್ ಹೊಡೆದಿದ್ನಲ್ಲ, ಹಂಗಾಗಿ ಏನು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಈ ಕಡೆ ಎಲ್ಲ ರಾಗಿ ಹುಲ್ಲು ಹೋದ ವರ್ಷ ರಾಗಿ ಹಾಕಿದ್ದು, ಬೀಜ ಹುಟ್ಟಿ ಮತ್ತು ಅದರಲ್ಲೇ ಹೊಡ್ಕೊಂಡೈತೆ. ಇದೆಲ್ಲ ಒಂಚೂರು ಕಳೆ ಕಮ್ಮಿ ಐತೆ. ಏನಾಗುತ್ತಾಗ್ಲಿ ಅಂತ ಹಾಕಿದ್ದೆ. ಭಗವಂತ ಒಳ್ಳೆ ಮಳೆ ಕೊಟ್ಟವನೆ, ನೋಡೋಣ, ಒಳ್ಳೆ ಹೂವು ಐತೆ, ಹೆಂಗೆ ಹೆಂಗೆ ಆತಿ. ಏನು ನಾಳೆಯಿಂದ ಮತ್ತೆ ಫೀಲ್ಡಿಗೆ ಹೋಗ್ಬೇಕು. ಗಾಳಿಗೆ ಎಷ್ಟು ವಾಯ್ಸ್ ಕ್ಲಿಯಾರಿಟಿ ಬರ್ತಾಯಿತ್ತೋ ಗೊತ್ತಿಲ್ಲ, ಸಖತ್ತು ಗಾಳಿ. ಇವತ್ತಿನ ಪಿರಿಯಾಪಟ್ಟಣದಿಂದ ಬಂದೆ, ಬರ್ಬೇಕಾದ್ರೆ ಅಲ್ಲಿ ರಾಮನಾಥ್ಪುರ ತವಂತೂ ಪೂರ್ತಿ ಬರ್ತಿ ಹೋಗ್ತಾ ಇತ್ತು ಕಾವೇರಿ ನದಿ. ಎಲ್ಲ ಗುಡಿ ಒಣಗ್ತಾ ಐತೆ.
ಈ ಕಡೆ ಎಲ್ಲ ಫುಲ್ ತೆಳ್ಳಗಾಗ್ಬಿಟ್ಟೈತಿ. ಆಮೇಲೆ ಇಲ್ಲಿ ಈ ಬೇಲಿ ದಡದೊಳ್ಳೆ ಚೆನ್ನಾಗಿ ಬಂದೈತಿ. ಎಲ್ಲ ಯಾರ ದನ ಬಿಟ್ಟು ಎಲ್ಲ ಈ ಮಟ್ಟಕ್ಕಿರ್ಬೇಕಾಗಿತ್ತು. ಈ ಬೇಲಿ ದಡದ ಮಾತ್ರ ಒಂಚೂರು ಹಸ್ಮಣ್ಣು ಇರತ್ತವ, ದಡದ ಮಣ್ಣಿಂತ ನೋಡ್ರಿ ಇಷ್ಟು ಎತ್ತರಕ್ಕೆ ಎದ್ದೈತಿ. ಇಡೀ ತೋಟದಲ್ಲೆಲ್ಲ ಫಲವತ್ತತೆ ಚೆನ್ನಾಗಿದ್ರೆ ಹಿಂಗೆ ಇರ್ತಿತ್ತು ಹೊಲದಲ್ಲೆಲ್ಲ. ದಡದ ಮಾತ್ರ ಒಂಚೂರು ಭಾರಿ ಚೆನ್ನಾಗೈತಿ ನೋಡ್ರಿ. ಈ ಮಟ್ಟಕ್ಕೆ ಎದ್ದಾಳ್ಬೇಕಾಯ್ತು ಎಲ್ಲದು ಫಲವತ್ತತೆ ಇದ್ದಿದ್ರೆ. ಇದೆಲ್ಲ ಬೇಲಿ ಕಡ್ದಿತ್ತು, ಕೆಳಗಡೆ ಎಲೆ ಬಿದ್ದರೆ ಮಣ್ಣು ಎಷ್ಟು ಫಲವತ್ತತೆ ಆಗಿ ಹೆಂಗೆ ಎದ್ದಾಳದು ಎದ್ದಿತ್ತು ನೋಡ್ರಿ. ಈ ಕಡೆ ಎಲ್ಲ ಇನ್ನು ಸಣ್ಣ ಸಣ್ಣಗೈತಿ. ಇದೆಲ್ಲ ಬೇಲಿ ಕೀಳಿಸ್ಬೇಕು ರಾಗಿ ಬಿತ್ತೋ ಹೊತ್ತಿಗೆ. ಈ ಕಡೆನೂ ಎಲ್ಲ ಪರವಾಗಿಲ್ಲ. ಎಳ್ಳು ಬೇಕಿದ್ದವರು ಆರ್ಡ್ರ್ ಮಾಡ್ಬೋದು. ಬೆಳೆ ಬಂದಮೇಲೆ ಎಲ್ಲ ಕ್ಲೀನ್ ಆದಮೇಲೆ ನೇರವಾಗಿ ನಿಮಗೆ ತಲುಪಿಸೋ ವ್ಯವಸ್ಥೆನೂ ಮಾಡ್ತೀವಿ. ಈ ಕಡೆ ಅಂತೂ ಫುಲ್ ದಟ್ಟ ಆಗೋಗ್ಬಿಟ್ಟೈತೆ ನೋಡ್ರಿ ಇಲ್ಲಿ ಕತೆ. ಪೂರ್ತಿ ಫುಲ್ ದಟ್ಟ. ಎರಡು ಸಾಲು ಹೊಡೆದಿದ್ದೆ ಹಂಗೂ ಸ್ವಲ್ಪ ಎರಡು ಸಾಲು ಬಿಟ್ಟಿದ್ದು ಇಲ್ಲಿಗೆ. ಇನ್ನೊಂದು ಸಾಲು ಹೊಡೆದಿದ್ರು ಏನೋ ಆಗ್ತಿಲ್ಲ ಅನ್ಸುತ್ತೆ. ಚೂರು ತೆಳಗಾರು ಇರೋದು ಫುಲ್ ದಟ್ಟ ಆಗ್ಬಿಟ್ಟೈತಿ ಇಲ್ಲಂತೂ ನೋಡಿ. ಹುಲ್ಲು ಅಂದ್ರೆ ಫುಲ್ ದಟ್ಟ, ಇಲ್ಲಿಂದ ಅಲ್ಲಿಂದ ತನಕ ತಗಡೆ ದಡ ಅಂತೂ ಪೂರ್ತಿ ದಟ್ಟ. ಹ್ಞೂ ತೆಳ್ಳಗಿರತ್ತವ ಗಿಡ ಮೋಪಾಗಿ ಬಂದಿರುತ್ತೆ. ಒಂದೇ ಗಿಡದಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಚೆನ್ನಾಗಿ ಮುಳ್ಳು ಅಲ್ಲಿ ಹೋಗಿ ಸೇರ್ಕೊಂತು ಫುಲ್ ಹೋಗ್ಕೊಂಬಿಡ್ತು.
ಹೋಗಿ ತುಕ್ಕೋಣ ಐತೆ. ಕೋಟಿ ದುಡಿದ್ರು ಇದು ಒಂದು ನಲವತ್ತೈವತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಸಂಬಳ ತಗೊಳ್ಬೇಕಾದ್ರೆ ಸಿಗೋ ತೃಪ್ತಿಗಿಂತ ನನಗೆ ಈ ಹೊಲ ನೋಡಬೇಕಾದ್ರೆ ನಾವು ಬಿತ್ತಿರೋದು ಬೆಳೆದು ಈ ಮಟ್ಟಕ್ಕೆ ಬಂದಿರಬೇಕಾದ್ರೆ ಆಗ ಸಂತೋಷ ಇದೆಯಲ್ಲ, ಅದು ಆತ್ಮತೃಪ್ತಿ ಅಂತ ಕರೀತಾರಲ್ಲ, ಆತ್ಮತೃಪ್ತಿಗೋಸ್ಕರ ಕೆಲಸ ಇದು. ಈ ಕಡೆನೂ ಪೂರ್ತಿ ದಟ್ಟಾಗೈತೆ. ಎಲ್ಲೆಲ್ಲಿ ಬೇಲಿ ದಡ ಇತ್ತೋ ಅಲ್ಲೆಲ್ಲ ಒಂಚೂರು ಚೆನ್ನಾಗಿ ಎದ್ದೈತೆ. ಹ್ಞೂ ನೋಡೋಣ, ಭಗವಂತನ ಆಶೀರ್ವಾದ ಎಲ್ಲಿಗೋಗಿ ಮುಟ್ಟುತ್ತೆ. ಗಾಳಿ ಅಂದರೆ ಸಖತ್ ಗಾಳಿ ಬಿಡ್ರಿ. ಇದು ಅಷ್ಟೇ ಫುಲ್ಲು ತೆಳ್ಳಗುಟ್ಬಿಟ್ಟೈತೆ, ಇದಂತೂ ಪೂರ್ತಿ ದಟ್ಟ ಆಗ್ಬಿಟ್ಟೈತೆ. ಎರಡು ಮಗ್ಳು ಬಿಟ್ಟಿದ್ದೀನಿ ಅಲ್ಬೆಯ, ಎರಡು ಮಗ್ಳು ಅಲ್ಬೆ ಬಿಟ್ರು ಮತ್ತೆ ಹಂಗೆ ಆಗೈತೆ. ಈ ಕಡೆ ದಡದಲ್ಲಿ ಹುಟ್ಟೇ ಅಲ್ಲ ಇಲ್ಲಿ, ಎಲ್ಲ ಬರೀ ದನ ತುಳ್ಸಿರೋದೇ ಇಲ್ಲಿ. ರಾಗಿ ಬೆಳೆದಾಗ್ಲೂ ಹಂಗೆ ಮಾಡ್ತಾರೆ, ಎಲ್ಲೆಲ್ಲಿ ಸಾಕಾಗೈತೆ. ನೋಡೋಣ ಭಗವಂತನ ಇಚ್ಛೆ ಎಷ್ಟೆಷ್ಟಕ್ಕೆ ಹೋಗಿ ಮುಟ್ಟುತ್ತೆ. ನೋಡಿ ಹಿಂಗೆ ಒಂದೇ ಕಡೆ ಈ ಸೈಜಿಗೆ ಬಂದು ಹಿಂಗೆ ಅಕ್ಕಪಕ್ಕ ಮರಿ ಬಂದರೆ ಒಳ್ಳೆ ಇಳುವರಿ ಬರುತ್ತೆ. ಈ ಕಡೆ ತೆಗ್ಗಿನ ಕಡೆ ಮಾತ್ರ ಒಂಚೂರು ಪರವಾಗಿಲ್ಲ, ಇದು ಎಲ್ಲ ದಟ್ಟ ಆಗ್ಬಿಟ್ಟೈತಿ. ಇರಲಿ ಹೊಸ ಅನುಭವ, ಮುಂದಿನ ವರ್ಷಕ್ಕೆ ಸಾಲಿಗೆ ಕರೆಕ್ಟಾಗಿ ರೆಡಿ ಮಾಡ್ತೀನಿ.
ಅದು ರೋ ನಾನು ಸ್ಟಿಲ್ ರೋಟ್ರಲ್ಲೇ ಹಾಕಿದ್ದು ಚೆಲ್ಬಿಟ್ಟು. ಬೀಜ ತಳಕಾತ ಏನೋ ಈಗ ಕೆಲವು ಕಡೆ ಹುಟ್ಟೇ ಅಲ್ಲ. ಆ ಸೊಪ್ಪಿಂದು ಹಂಗೆ ಆಗ್ತಿತ್ತು, ಇದು ಹಂಗೆ ಆಗೈತೆ. ಕೆಲವು ಕಡೆ ಹುಟ್ಟೈತೆ, ಕೆಲವು ಕಡೆ ಹುಟ್ಟೇ ಅಲ್ಲ. ಮುಂದಿನ ಸತಿಗೆ ನೇಗ್ಲೈತೆ, ಅದಕ್ಕೇನೆ ನೇಗ್ಲಲ್ಲೇ ಇಲ್ಲ ರೋಟ್ರ್ ಹೊಡೆದ್ಬಿಟ್ಟು ಚೆಲ್ಬಿಟ್ಟು ಉಳುಮೆ ಹೊಡೆದ್ಬಿಡ್ತೀನಿ. ಹ್ಞೂ ಇಲ್ಲಿಂದ ಈಗ ಒಂದು ತಿಂಗಳಾಯಿತು ಅಡಿಕೆ ಬಾಳೆ ಕುಣಿಸಿ. ಕರೆಕ್ಟಾಗಿ ಏಪ್ರಿಲ್ ಇಪ್ಪತ್ತೈದು ಕುಣಿಸಿದ್ದು, ಇವತ್ತು ಇಪ್ಪತ್ತೇಳು ಮೇ. ಅಲ್ಲಿ ತೋಟದ ಹತ್ರಕ್ಕೆ ಹೋಗೋಣ.